Ranakahale ಲೋಕಸಭೆ ಚುನಾವಣೆಯ ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ಹರಿಪ್ರಸಾದ್. ದೇಶದಲ್ಲಿ ಲೋಕಸಭೆ ಚುನಾವಣೆಯ ರಣಕಹಳೆ ಬಹಳ ಜೋರಾಗಿ ಮೊಳಗ್ತಾ ಇದೆ. ರಾಜಕೀಯ ಪಕ್ಷಗಳ ನಡುವೆ ಮಾತಿನ ಯುದ್ಧವೂ ಕೂಡ ನಡೀತಾ ಇದೆ. ಅಧಿಕಾರಕ್ಕೆ ಬಂದ್ರೆ ಏನ್ ಮಾಡ್ತೀವಿ ಅನ್ನೋದರಿಂದ ಹಿಡಿದು ಅಧಿಕಾರದಲ್ಲಿರುವಾಗ ಏನು ಮಾಡಿದ್ದೀವಿ ಅನ್ನೋವರೆಗೂ ಕೂಡ ಅನೇಕ ಅಂಶಗಳನ್ನ ಪ್ರತಿನಿತ್ಯ ನಮ್ಮ ಮುಂದೆ ನಾಯಕರುಗಳು ಪ್ರಸ್ತಾಪ ಮಾಡ್ತಾನೆ ಇದ್ದಾರೆ. ಹೀಗಾಗಿ ಇಂದು ದೇಶದ ಚುನಾವಣಾ ರಣಕಣದಲ್ಲಿ ಏನೇನು ನಡೆದಿದೆ ಅನ್ನೋದರ ಬಗೆಗಿನ ವಿಶೇಷ ವರದಿಗಳನ್ನ ಇವತ್ತಿನ ಸೂಪರ್ ಪ್ರೈಮ್ ಬುಲೆಟಿನ್ ರಣಕಹಳೆಯಲ್ಲಿ ನೋಡೋಣ. ಅದಕ್ಕಿಂತ ಮುಂಚಿತವಾಗಿ ರಣಕಹಳೆಯ ಹೆಡ್ಲೈನ್ಸ್ ಅನ್ನು ನಿಮಗೆ ತೋರಿಸ್ತೀನಿ. ಮಗನ ಸೋಲು, ಅಪ್ಪನ ಸೇಡು, ಮಂಡ್ಯ ಅಖಾಡಕ್ಕೆ HDK ಇಳಿಯೋದು ಫಿಕ್ಸ್, ಕಮಲದಳ ನಾಯಕರಿಗೆ sumalatha ಮೌನದ್ದಿ ಟೆನ್ಷನ್. ದಾವಣಗೆರೆ ತಿಕ್ಕಾಟಕ್ಕೆ ಮದ್ದರಿದ ಬಿಎಸ್ವೈ, ನಾಳೆ ಕುಂದಾನಗರಿ ಬಂಡಾಯಕ್ಕೆ ರಾಜಾಹುಲಿ ಟ್ರೀಟ್ಮೆಂಟ್, ಏಪ್ರಿಲ್ 12ರಂದು ಈಶ್ವರಪ್ಪ ನಾಮಪತ್ರ. ಮೈಸೂರು ಮಹಾಯುದ್ಧದಲ್ಲಿ ಆಪರೇಷನ್ ಹಸ್ತ, ಬಿಎಸ್ವೈ ಆಪ್ತರಿಗೆ ಸಿದ್ದರಾಮಯ್ಯ ಗಾಳ, ನಾಳೆ ಯದುವೀರ್ ಕ್ಷೇತ್ರಕ್ಕೆ ವಿಜಯೇಂದ್ರ ಎಂಟ್ರಿ. ತಂಗಡಗಿ ಕಪಾಳ ಮೋಕ್ಷ ಮಾತಿಗೆ ಕೆಂಡ, ರಾಜ್ಯಾದ್ಯಂತ ಕೇಸರಿ ಪಡೆ ಪ್ರತಿಭಟನೆ, ಆಯೋಗಕ್ಕೆ ದೂರು, ಸಚಿವರ ಬೆನ್ನಿಗೆ ನಿಂತ ಕೈ ಕಲಿಗಳು. ಕೈ ಕಮಲದ ಮಧ್ಯೆ ಕಂಗನಾ ಪೋಸ್ಟ್ ವಾರ್, ಸುಪ್ರಿಯಾ ವಿರುದ್ಧ ಚುನಾವಣಾ ಆಯೋಗಕ್ಕೆ ಕಂಪ್ಲೇಂಟ್, ವಿವಾದದ ಬೆಂಕಿ ಬಗ್ಗೆ ಕಾಂಗ್ರೆಸ್ ಸೈಲೆಂಟ್.